ಇವತ್ತ ನಮ್ ಸಾಲಿಂದ ನಾವು ಟೂರ್ ಹೊಂಟಿವ್ ನೋಡ್ರಿ ಎಲ್ಲಿ ಹೊಂಟೀವಿ ಅನ್ನೋದನ್ನ ಮುಂದಿನ ವಿಡಿಯೋದಾಗ ಫುಲ್ ನೋಡ್ರಿ ಮೊದಲಿಗೆ ನಮ್ಮ ಎಸ್ ಡಿ ಎಂ ಸಿ ಅಧ್ಯಕ್ಷರು ಮತ್ತು ನಮ್ಮ ಸರ್ಗಳು ನಮ್ ಹೋಗುವಂತ ಬಸ್ಸಿಗೆ ಪೂಜೆ ಮಾಡಿದ್ರು ನೋಡ್ರಿ ಇದಾದ್ಮೇಗ ಇದೇ ನೋಡ್ರಿ ನಮ್ ಗ್ಯಾಂಗ್ ಹೋಗುವಂತದ್ದು ಟೂರ್ಗೆ ನಾವು ನಮ್ಮ ಸ್ಕೂಲ್ ಒನ್ ಡೇ ಟ್ರಿಪ್ ಗೆ ಬಂದಿದ್ವಿ ಬೆಳಗಾವಿಲ್ ಇರ್ತಕ್ಕಂಥ ಯಶ್ನೀಶ್ ವಾಟರ್ ಪಾರ್ಕ್ ಗೆ ನೋಡ್ರಿ ನಮ್ಮ ಮಕ್ಕಳ ಮುಖದಾಗ ಎಂತ ಕಳೆ ಐತಿ ಎಷ್ಟ್ ಖುಷಿ ಅದಾರು ಕೈಯಾಗ ಅದನ್ನೆಲ್ಲ ಮುಂಚೆಗೆ ಬ್ಯಾಂಡ್ ಕೊಟ್ಟಿದ್ರು ಅದನ್ನೆಲ್ಲ ತೋರ್ಸಾತಿದ್ರು ನಮ್ಮ ಹುಡುಗರು ಬಹಳ ಖುಷಿ ಆಗಿದ್ರು ಯಾಕಂದ್ರ ನಮ್ ಹೈಸ್ಕೂಲ್ ನಿಂದ ನಾವು ಇದೇ ಫಸ್ಟ್ ಟೈಮ್ ಒನ್ ಡೇ ಟ್ರಿಪ್ ಗೆ ನಮ್ಮ ಹುಡುಗರನ್ನ ಕರ್ಕೊಂಡು ಬಂದಿದ್ವಿ ಎಷ್ಟು ಖುಷಿ ಅದಾವ್ ನೋಡ್ರಿ ಟಿಫನ್ ಅದು ಮಾಡಿದ್ಮ್ಯಾಗ ನಮ್ ಹುಡುಗರು ನೋಡ್ರಿ ಇವಾಗ ವಾಟರ್ ಪಾರ್ಕ್ನಾಗ ಗೇಮ್ ಆಡೋದಕ್ಕ ಫುಲ್ ರೆಡಿ ಆಗಿದ್ರು ಮೊದಲಿಗೆ ಸ್ಟಾರ್ಟ್ ಆಗಿದ್ದು ರೇನ್ ಡ್ಯಾನ್ಸ್ ನೋಡ್ರಿ ಮೇಲಿಂದ ನೀರು ಇದ್ದು ನಮ್ಮ ಹುಡುಗರಂತೂ ಫುಲ್ಲು ಖುಷಿಯಾಗಿ ಡ್ಯಾನ್ಸ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ರು ರೇನ್ ಡ್ಯಾನ್ಸ್ ಆದ್ಮೇಲೆ ನಮ್ ಹುಡುಗರು ಈ ಒಂದು ಸ್ವಿಮ್ಮಿಂಗ್ ಪೂಲ್ ಕ ಇಳಿದ್ರು ನೋಡ್ರಿ ಇಲ್ಲಂತೂ ಸ್ಲೈಡ್ಸ್ ಅದು ಇದು ಮಣ್ಣಗಂಡ ಬಾರಿ ಇಷ್ಟೆಲ್ಲ ಇನ್ನ ಮುಂದೆ ಅನಾಹುತ ಇತ್ತು ಬರ್ರಿ ನೋಡೋರಂತ ಈಗ ನಿಮ್ ಮೊಬೈಲ್ ಅನ್ನ ಹಿಂಗ್ ತಿರ್ಸ್ಕೊಂಡ್ ಬಿಡ್ರಿ ನೀವು ಈ ಸ್ಲೈಡ್ ಅಂತೂ ಬೆಂಕ್ ಇತ್ತು ಬರ್ರಿ ಮ್ಯಾಲ ಸ್ಟೇಟ್ ಆಗಿ ಎಲ್ಲಿಂದ ಬಂದ್ ಸೀದಾ ನೀರಿನಾಗ ಸ್ಲೈಡ್ ಹಾಕೊಂಡು ಅಷ್ಟು ದೂರ ಹೋಗಿಬಿಡ್ತಿದ್ವಿ ನೋಡ್ರಿ ಇದೇ ನೋಡ್ರಿ ಈ ವಾಟರ್ ಪಾರ್ಕ್ ನಲ್ಲಿ ಇರುವಂತಹ ಅತ್ಯಂತ ಹೈಟ್ ಇರುವಂತ ಸ್ಲೈಡ್ ಇಲ್ಲಿನ ಇದು ನೋಡ್ರಿ ಅತ್ಯಂತ ವೈಡರ್ ಇರುವಂತಹ ಸ್ಲೈಡ್ ಇದ್ರಾಗ ಗ್ರೂಪ್ನಾಗ ಬೇಕಿದ್ರೆ ನೀವು ಸ್ಲೈಡ್ ಮಾಡ್ಕೊಂಡು ನೀರಿನಾಗ ಬೀಳ್ಬಹುದು ನೋಡ್ರಿ ಇದಾದ್ಮೇಲೆ ಎಲ್ಲ ವಿದ್ಯಾರ್ಥಿಗಳು ಸ್ವಿಮ್ಮಿಂಗ್ ಪೂಲ್ ಅಲ್ಲಿ ಒಂದಿಷ್ಟು ಮೋಜು ಮಸ್ತಿಗಳನ್ನ ಮಾಡಿದ್ರು ನೋಡ್ರಿ ನಾವು ಸ್ವಲ್ಪ ಹೊತ್ತು ಈ ಒಂದು ಸ್ವಿಮ್ಮಿಂಗ್ ಪೂಲ್ ಅಲ್ಲಿ ಸ್ವಿಮ್ ಅನ್ನು ಮಾಡಿದ್ವಿ ಎಲ್ಲರಿಗೂ ಕೂಡ ಬಹಳಷ್ಟು ಮಜಾ ಬಂತು ಊಟ ಅದು ಮಾಡ್ಕೊಂಡು ಆದ್ಮೇಲೆ ಒಂದು ಮ್ಯಾಜಿಕ್ ಶೋ ಅನ್ನು ಕೂಡ ಅರೇಂಜ್ ಮಾಡಿದ್ರು ನೋಡ್ರಿ ಇದರಲ್ಲಂತೂ ನಮ್ಮೆಲ್ಲ ವಿದ್ಯಾರ್ಥಿಗಳು ಬಹಳಷ್ಟು ಎಂಜಾಯ್ ಅನ್ನ ಮಾಡಿದ್ರು ಮ್ಯಾಜಿಕ್ ಟ್ರಿಕ್ಸ್ ಅನ್ನ ನೋಡ್ಕೊಂಡ್ರು ಅವ್ರಿಗೆ ಆಶ್ಚರ್ಯ ಟ್ರಿಪ್ ಬಹಳಷ್ಟು ಯೂಸ್ಫುಲ್ ಅನಿಸ್ತಾ ಇತ್ತು ये देखो हो गया तैयार कितने का नोट बोला वन टू थ्री देखो सब ऊपर नोट हमारे हाथ में आया डबे में देखो चले गया हाथ हमारा खाली होता है हम एक दो तीन बोलेगा हमने निकाला सब का नोट ओके देखो पीछे देखो इसका नाम होता है बच्चे काला होता है

नहीं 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 बोलता है नहीं, नहीं, नहीं ना देखो हाथ हमारा खाली हो देखो बोल हमारा हाथ नहीं आया जाओ बोल देखो चले गया मैडम बोल गया है हाथ हमारा खाली है हमने रुमाल का कोना पकड़ा वही चलो मैडम कमा

하만에 조차야. 내나도 뭐라고? 하하. 왜? 오케이.

ಹೀಗೆ ಸಂಪೂರ್ಣ ದಿನ ಯಾವಾಗ ಕೊನೆ ಅನ್ನೋದೇ ಗೊತ್ತಾಗ್ಲಿಲ್ಲ ಗಾರ್ಡನ್ ಅಲ್ಲಿ ಒಂದಿಷ್ಟು ಜನ ನಾವು ಆಟ ಆಡಿದ್ವಿ ಜೊತೆ ಜೊತೆಗೆ ಎಲ್ಲ ಶಿಕ್ಷಕರು ಸಹಿತ ಈ ಒಂದು ಜೋಕಾಳಿಯನ್ನ ಮತ್ತೆ ನಮ್ಮ ಬಾಲ್ಯ ಕಾಲಗಳನ್ನ ನೆನ್ಕೊಂಡ್ವಿ ಇಲ್ಲಿ ನೋಡ್ರಿ ನಮ್ಮ ಟೀಚರ್ಗಳು ಕೂಡ ತನ್ನ ಬಾಲ್ಯ ಕಾಲದ ನೆನಪುಗಳನ್ನ ಮತ್ತೆ ಮರುಕಳಿಸ್ತಾ ಜೋಕಾಳಿಯನ್ನ ಸಹಿತ ಆಡಿದ್ರು ವಿದ್ಯಾರ್ಥಿಗಳ ಜೊತೆಗೆ ನಮ್ಮ ಶಿಕ್ಷಕರು ಸಹಿತ ಈ ಒಂದು ಜೋಕಾಳಿಯನ್ನ ಆಡಿ ಇಲ್ಲಿಗೆ ನಮ್ಮ ಒಂದು ದಿನದ ಪ್ರವಾಸವನ್ನ ಕೊನೆಗೊಳಿಸ್ತಾ ಇದ್ವಿ ಬಹಳಷ್ಟು ಸಖತ್ತಾಗಿ ನಮಗೆಲ್ಲರಿಗೂ ಮಜಾ ಬಂತು ನೀವು ಇದನ್ನ ಹಾಗೆ ಬಿಟ್ಕೊಡ್ಬೇಡಿ ಈ ಚಾನೆಲ್ ಅನ್ನ ಲೈಕ್ ಶೇರ್ ಅಂಡ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮ ಶಾಲೆಗೆ ನಿಮ್ಮ ಬೆಂಬಲ ಯಾವತ್ತೂ ಕೂಡ ಇರಲಿ ಅಂತ ಹೇಳ್ತಾ ಈ ಬ್ಲಾಗ್ ಅನ್ನ ಇಲ್ಲಿಗೆ ಜೈ ಹಿಂದ್